ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಸರ್ಕಾರ ನೋಂದಣಿ ಮತ್ತು ಮುದ್ರಾಂಕ ಇಲಾಖೆಯ ಪ್ರಸ್ತುತಿ. ನೋಂದಣಿ ಮಹಾಪರಿವೀಕ್ಷಕರು ಮತ್ತು ಮುದ್ರಾಂಕಗಳ ಆಯುಕ್ತರು ಬೆಂಗಳೂರು ರವರ ಮಾರ್ಗದರ್ಶನದೊಂದಿಗೆ ದಸ್ತಾವೇಜು ಸಂಬಂಧ ಸಮ್ಮರಿ ರಿಪೋರ್ಟ್ ಪರಿಶೀಲನೆ ಮಾಡುವ ವಿಧಾನದ ಕುರಿತಾದ ವಿಡಿಯೋ ತುಣುಕಿಗೆ ನಿಮ್ಮೆಲ್ಲರಿಗೂ ಸುಸ್ವಾಗತ. ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ಡೇಟಾ ಎಂಟ್ರಿಯ ನಂತರ ಡೇಟಾ ಎಂಟ್ರಿ ಸರಿಯಾಗಿ ಆಗಿದೆಯೇ ಎಂಬುದನ್ನ ಪರಿಶೀಲಿಸಿಕೊಳ್ಳೋದಕ್ಕೋಸ್ಕರ ಈ ಸಮ್ಮರಿ ರಿಪೋರ್ಟ್ ಅನ್ನ ಸೃಜನೆ ಮಾಡಲಾಗತ್ತೆ. ಸಮ್ಮರಿ ರಿಪೋರ್ಟ್ ಅನ್ನು presenter, data entry operator, S D A, F D A, ಉಪನೋಂದಣಾಧಿಕಾರಿಗಳು ಪರಿಶೀಲನೆ ಮಾಡ್ತಾರೆ. ಹಾಗಿದ್ರೆ ಈ ಸಮ್ಮರಿ ರಿಪೋರ್ಟ್ ನ ಮಹತ್ವ ಏನು ಮತ್ತು ಅದನ್ನ ಯಾವ ರೀತಿ ಪರಿಶೀಲನೆ ಮಾಡಬೇಕು ಅನ್ನೋದನ್ನ ಈ ವಿಡಿಯೋ ಮೂಲಕ ನಿಮ್ಮೆಲ್ಲರಿಗೂ ತಿಳಿಸಿಕೊಡುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ಮೊದಲಿಗೆ ನೀವು ದಸ್ತಾವೇಜನ್ನ ಉಪನೋಂದಣಾಧಿಕಾರಿಗಳ ಕಚೇರಿಗೆ ಹಾಜರುಪಡಿಸಿ ಉಪನೋಂದಣಾಧಿಕಾರಿಗಳು ಅದನ್ನ ಡೇಟಾ ಎಂಟ್ರಿಗೆ ಕೊಡ್ತಾರೆ. ಆಪರೇಟರ್ ನಿಮ್ಮ ದಸ್ತಾವೇಜಿನಲ್ಲಿರುವಂತಹ property details, party details, market valuation, stamp duty calculation, receipts and identification details ಗಳನ್ನ ನಮೂದು ಮಾಡ್ತಾ ಹೋಗ್ತಾರೆ. ಒಮ್ಮೆ ನಮೂದು ಮಾಡಿದ ನಂತರ ಎಲ್ಲ ವಿವರಗಳನ್ನು ಒಂದು ಸಮ್ಮರಿ ರಿಪೋರ್ಟ್ ಎಂಬ ಹೆಸರಿನಲ್ಲಿ ನಿಮಗೆ ಅದನ್ನ ಪ್ರಿಂಟ್ಔಟ್ ತೆಗೆದು ಕೊಡಲಾಗತ್ತೆ. ಈಗ ನೀವು ಪರದೆಯಲ್ಲಿ ಸಮ್ಮರಿ ರಿಪೋರ್ಟ್ ನ ಗಮನಿಸ್ತಾ ಇದ್ದೀರಿ. ಇದರಲ್ಲಿ ಮೊದಲು ಡಾಕ್ಯುಮೆಂಟ್ ಡೀಟೇಲ್ಸ್ ಅಂತ ಹೇಳಿ ಕಾಣಿಸ್ತಾ ಇದೆ. ಇದರಲ್ಲಿ ಪಿ ನಂಬರ್ ಅಂತ ಇದೆ ನೋಡಿ. ಇನ್ನು ಇದು ಅಂತಿಮ ರಿಜಿಸ್ಟ್ರೇಷನ್ ನಂಬರ್ ಅನ್ನ ಪಡೆದುಕೊಂಡಿಲ್ಲ. ಇನ್ನು ಇದು ಪೆಂಡಿಂಗ್ ನಂಬರ್, ಪಿ ಅಂದ್ರೆ ಪೆಂಡಿಂಗ್ ನಂಬರ್ ಅನ್ನೋ ಹಂತದಲ್ಲೇ ಇದೆ. ನೀವು ಹಾಜರುಪಡಿಸಿರುವಂತಹ ಪತ್ರ ಕ್ರಯ ಪತ್ರ ಆಗಿದೆ. ಅದರಲ್ಲಿ ಒಟ್ಟು ಇಪ್ಪತ್ತೆರಡು ಪುಟಗಳಿದೆ. ಅದು ಬುಕ್ ಒನ್, ಉಪನೋಂದಣಾಧಿಕಾರಿಗಳ ಕಚೇರಿಯ ನಿಯಮದಂತೆ ಅದು ಬುಕ್ ಒನ್ಗೆ ಸೇರ್ಪಡೆಯಾಗಬೇಕಾಗಿದೆ. ಅದರ stamp article conveyance, execution date, ನೀವು ಪತ್ರವನ್ನು ಹಾಜರುಪಡಿಸಿದ ದಿನಾಂಕ ಇದೆ, ಇದು ಸರಿ ಇದೆಯಾ ಅನ್ನೋದನ್ನ ಖಾತ್ರಿ ಮಾಡ್ಕೊಳ್ಳಿ. ನಂತರ ಸ್ಟಾಂಪ್ ಡ್ಯೂಟಿ ಪೇಮೆಂಟ್ ಡೀಟೇಲ್ಸ್, ನೀವು ಕೆ ಟು ಚಲನ್ ಮೂಲಕ ಸರ್ಕಾರಕ್ಕೆ ಸ್ಟಾಂಪ್ ಡ್ಯೂಟಿಯನ್ನ ಪಾವತಿ ಮಾಡಿರ್ತಕ್ಕಂತಹ ವಿವರ ಇಲ್ಲಿ ನಿಮಗೆ ಕಾಣಿಸ್ತಾ ಇದೆ. ಈ ವಿವರಗಳು ಮತ್ತು ಚಲನ್ ನಂಬರ್ ಸರಿ ಇದೆಯೇ ಎಂಬುದನ್ನ ಪರಿಶೀಲಿಸಿಕೊಳ್ಳಿ. ಆ ನಂತರ ರೆಸಿಪ್ಟ್ ಪೇಮೆಂಟ್ ಡೀಟೇಲ್ಸ್, ಈ ರೆಸಿಪ್ಟ್ ಅನ್ನ ಯಾರು ಕಟ್ತಾ ಇದ್ದಾರೆ ಅನ್ನೋದನ್ನ ಇಲ್ಲಿ ಹೆಸರು ಬಂದಿರುತ್ತೆ. ಆ ಹೆಸರನ್ನ ನೀವು ಗಮನಿಸ್ಕೊಳ್ಬೇಕು. ಇದರಲ್ಲಿ ಆಲ್ಫಾಬೆಟ್ಸ್ ಎಲ್ಲ ಕರೆಕ್ಟ್ ಆಗಿದೆಯಾ, ಇನಿಷಿಯಲ್ ಕರೆಕ್ಟ್ ಆಗಿದೆಯಾ, ನಿಮ್ಮ ಸರ್ನೇಮ್ಸ್ ಗಳೇನಾದ್ರು ಇದ್ರೆ ಅದು ಕರೆಕ್ಟ್ ಆಗಿದೆಯಾ ಅನ್ನೋದನ್ನ ನೀವು ಗಮನಿಸ್ಕೊಳ್ಬೇಕು. ಆ ನಂತರ ಎಷ್ಟು ಅಮೌಂಟ್ ಅನ್ನ ನೀವು ಕಟ್ಟಿದ್ದೀರಿ, ಆ ಅಮೌಂಟ್ ಅನ್ನ ಯಾವ ರೀತಿಯಲ್ಲಿ ಕಟ್ಟಿದ್ದೀರಿ ಅನ್ನುವ ಡಿಸ್ಕ್ರಿಪ್ಷನ್ ನಿಮ್ಗೆ ಕಾಣುತ್ತೆ. ಇದನ್ನ ಪರಿಶೀಲಿಸ್ಕೊಳ್ಳಿ. ಬಹಳ ಮುಖ್ಯವಾಗಿ ಪ್ರೆಸೆಂಟರ್ ಗಮನಿಸಬೇಕಾಗಿರೋ ಅಂಶ ಏನಪ್ಪಾ ಅಂತ ಹೇಳಿದ್ರೆ ಇಂಡೆಕ್ಸ್ ಟು ವಿಲೇಜಸ್ ಗಳನ್ನ. ಇಲ್ಲಿ ನೋಡಿ, ಇಲ್ಲಿ ಇಂಡೆಕ್ಸ್ ಟು ವಿಲೇಜಸ್ ಅಂತ ಇದೆ, ಇಲ್ಲಿ ತಾವರೆಕೆರೆ ಅಂತ ಇದೆ. ನೀವು ಪ್ರಾಪರ್ಟಿಯನ್ನ ತೆಗೆದುಕೊಳ್ತಾ ಇರ್ತಕ್ಕಂತಹದ್ದು ತಾವರೆಕೆರೆ ವ್ಯಾಪ್ತಿಗೆ ಸಂಬಂಧಪಟ್ಟಿದ್ದಂತಹದ್ದು. ದಸ್ತಾವೇಜಿನಲ್ಲಿ ನಮೂದಿಸಿರುವಂತಹ ಚೆಕ್ ಬಂದಿ ಮತ್ತೆ ಇಲ್ಲಿರುವ ಚೆಕ್ ಬಂದಿ ಶೆಡ್ಯೂಲ್ ಅಂತ ಕರಿತೀವಿ. ನೋಡಿ, East, west, north, south correct ಆಗಿದೆಯಾ, ದಸ್ತಾವೇಜಿನಲ್ಲಿ ಇರುವ ಮಾದರಿಯಲ್ಲಿ ಇದೆಯಾ ಅನ್ನೋದನ್ನ ಪರಿಶೀಲಿಸ್ಕೊಳ್ಳಿ. ಆಮೇಲೆ ಮಾರ್ಕೆಟ್ ವ್ಯಾಲ್ಯೂ ಕ್ಯಾಲ್ಕುಲೇಷನ್ಸ್ ಕಾಣಿಸ್ತಿದೆ. ಈ ಮಾರ್ಕೆಟ್ ವ್ಯಾಲ್ಯೂ ಕ್ಯಾಲ್ಕುಲೇಷನ್ ಅಲ್ಲಿ ಲ್ಯಾಂಡ್ ಮಾರ್ಕ್ ಅಂತ ಇದೆಯಲ್ಲ, ಇದು ಕೂಡ ನೀವು ದಸ್ತಾವೇಜಿನಲ್ಲಿ ನಮೂದಿಸಿರುವ ಶೆಡ್ಯೂಲ್ ಆಗಿದೆಯಾ ಅನ್ನೋದನ್ನೇ ಗಮನಿಸ್ಕೊಳ್ಳಿ. ನಿಖರವಾಗಿರಬೇಕು. ಟ್ವೆಲ್ ಮೀಟರ್ಸ್ ನೈನ್ ಮೀಟರ್ಸ್ ಇದೆಯಾ, Total one nought eight square feets ಇದೆಯಾ? ಉದಾಹರಣೆಗೆ ನಾನು ಹೇಳ್ತಾ ಇರ್ತಕ್ಕಂಥದ್ದು ಈ ರೀತಿ ನಿಮ್ಮ ನಿಮ್ಮ ದಸ್ತಾವೇಜುಗಳಲ್ಲಿ ನಮೂದಿಸಿರುವಂತಹ ಶೆಡ್ಯೂಲ್ ಸ್ವತ್ತು ಇಲ್ಲಿ ನಮೂದಾಗಿದೆಯಾ ಅನ್ನೋದನ್ನ ನೀವು ಗಮನಿಸ್ಕೊಳ್ಬೇಕಾಗತ್ತೆ. ನಂತರ ಶೆಡ್ಯೂಲ್ ಡಿಸ್ಕ್ರಿಪ್ಷನ್ ಅಂದ್ರೆ ವಿವರಣೆ, ಆ ಶೆಡ್ಯೂಲ್ನ ವಿವರಣೆ ಕರೆಕ್ಟ್ ಇದೆಯಾ ಅನ್ನೋದನ್ನ ನೀವು ಗಮನಿಸ್ಕೊಳ್ಬೇಕು. ನೋಡಿ, ಬೆಂಗಳೂರು ದಕ್ಷಿಣ ತಾಲೂಕು ತಾವರೆಕೆರೆ ಹೋಬಳಿ ತಾವರೆಕೆರೆ ಗ್ರಾಮ ಪಂಚಾಯಿತಿ ಆಡಳಿತ ವ್ಯಾಪ್ತಿಗೆ ಒಳಪಟ್ಟ ತಾವರೆಕೆರೆ ಗ್ರಾಮದ ಪಿಐಡಿ ಸಂಖ್ಯೆ, ಆ ಪಿಐಡಿ ಸಂಖ್ಯೆ ಇದೆಯಲ್ಲ, ಇದ್ರ ಕೂಡ ನೀವು ನಿಮ್ಮ ಖಾತಾ ಸಂಖ್ಯೆಯಲ್ಲಿ ಇರುವಂತೆಯೇ ಇದೆಯಾ ಅನ್ನೋದನ್ನ ಗಮನಿಸ್ಕೊಳ್ಳಿ. ಆ ನಂತರ ನೀವು ದಸ್ತಾವೇಜಿನಲ್ಲಿ ನಮೂದಿಸಿರುವಂತಹ ಎಲ್ಲ ಮಾಹಿತಿಗಳು, ಅಂದ್ರೆ ನೀವು ನಮೂದಿಸಿರುವಂತಹ site number, P I D number, property number, panchayat ಖಾತಾ ನಂಬರ್ ಇರ್ಬೋದು, ಅಥವಾ ಫ್ಲಾಟ್ಗಳಾಗಿದ್ರೆ ಫ್ಲಾಟ್ ನಂಬರ್ ಇರ್ಬೋದು, ಈ ಎಲ್ಲವೂ ಕೂಡ ಪ್ರಾಪರ್ಟಿ ನಂಬರ್ ಡೀಟೇಲ್ಸ್ ನಲ್ಲಿ ಅಡಕಗೊಳಿಸಲಾಗಿದೆಯೇ ಅನ್ನೋದನ್ನ ನೀವು ಖಾತ್ರಿ ಮಾಡ್ಕೋಬೇಕು. ನಿಮಗೆ ಈ ಅಂಶದಲ್ಲಿ ಬಹಳ ಮುಖ್ಯವಾಗಿ ಗಮನಿಸಬೇಕಾಗಿರ್ತಕ್ಕಂತಹದ್ದು, ಮುಂದಿನ ದಿನಗಳಲ್ಲಿ ನೀವು ಎನ್ಕಂಬರೆನ್ಸ್ ಸರ್ಟಿಫಿಕೇಟ್ ಅನ್ನ ತಗೊಳ್ಬೇಕಾದ್ರೆ ನೀವು ಈ ಯಾವುದಾದ್ರೂ ಒಂದು ಪ್ಯಾರಾಮೀಟರ್ ನ ಮೂಲಕ ನೀವು ಸರ್ಚ್ ನ ಮಾಡಬಹುದಾಗತ್ತೆ. ಆಗ ನಿಮಗೆ ನಿಖರವಾದಂತಹ ಇಸಿ ಸಿಗತ್ತೆ. ಒಂದ್ ವೇಳೆ ಇಲ್ಲಿ ಏನಾದರೂ ತಪ್ಪುಗಳಾಗಿದ್ದ ಪಕ್ಷದಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಏನಾದ್ರು ತಪ್ಪಾಗಿದ್ರೆ, ಮಾರ್ಕೆಟ್ ವ್ಯಾಲ್ಯೂಯೇಷನ್ ಅಲ್ಲಿ ಏನಾದರೂ ಲ್ಯಾಂಡ್ ಮಾರ್ಕ್ ಅಲ್ಲಿ ಏನಾದ್ರು ತಪ್ಪುಗಳಾಗಿದ್ರೆ ನೀವು ಕೂಡಲೇ ನೀವು ಡೇಟಾ ಎಂಟ್ರಿ ಆಪರೇಟರ್ ಗಮನಕ್ಕೆ ತಗೊಂಡು ಬರಬೇಕು. ಡೇಟಾ ಎಂಟ್ರಿ ಆಪರೇಟರ್ ಅದನ್ನ ದಸ್ತಾವೇಜಿನಲ್ಲಿರುವಂತೆಯೇ ಮತ್ತೊಮ್ಮೆ ಪರಿಶೀಲನೆ ಮಾಡಿ ಅದನ್ನ ತಿದ್ದುಪಡಿ ಮಾಡಲಿಕ್ಕೆ ಅವಕಾಶ ಇರುತ್ತೆ. ನಂತರದ ಹಂತ ಪಾರ್ಟಿ ಡೀಟೇಲ್ಸ್, ಅಂದ್ರೆ ಬೈಯರ್ ಮತ್ತೆ ಸೆಲ್ಲರ್. ನಾವಿಲ್ಲಿ ಬೈಯರ್ ಅನ್ನ ಕ್ಲೈಮೆಂಟ್ ಅಂತ ಕರಿತೀವಿ, ಸೆಲ್ಲರ್ ಅನ್ನ ಎಕ್ಸಿಕ್ಯೂಟೆಂಟ್ ಅಂತ ಕರಿತೀವಿ. ಬೈಯರ್ ನೇಮು ಮತ್ತು ಸೆಲ್ಲರ್ ನೇಮ್ ಅವರ ವಿವರಗಳು ಸರಿಯಾಗಿದೆಯಾ ಅನ್ನೋದನ್ನ ನೀವು ಇಲ್ಲಿ ಗಮನಿಸ್ಕೊಳ್ಬೇಕಾಗತ್ತೆ. ಬಹಳ ಎಚ್ಚರಿಕೆಯಿಂದ ಗಮನಿಸ್ಕೊಳ್ಬೇಕು ಈ ವಿವರವನ್ನ. ಯಾಕೆ ಅಂತ ಹೇಳಿದ್ರೆ ಇದು ಮುಂದೆ ನಿಮ್ಮ ಖಾತಾ ವ್ಯವಹಾರಗಳಿಗೆ ಹೋದಾಗ ನಿಮ್ಮ ಹೆಸರು ಇಲ್ಲಿ ಏನಂತ ನಮೂದಾಗಿರುತ್ತೆ ಅದೇ ರೀತಿ ಸಾಫ್ಟ್ ಕಾಪಿಯಲ್ಲೂ ಕೂಡ ಆನ್ಲೈನ್ ಅಲ್ಲಿ ಕೂಡ ಸಂಬಂಧಪಟ್ಟ ಇಲಾಖೆಗೆ ಮಾಹಿತಿ ಹೋಗುತ್ತೆ. ಹೀಗಾಗಿ ನೀವು ಹೆಸರನ್ನ ಬಹಳ ನಿಖರವಾಗಿ ಮತ್ತು ಸ್ಪಷ್ಟವಾಗಿ ಗಮನಿಸ್ಕೊಳ್ಬೇಕಾಗತ್ತೆ. ನೋಡಿ, ಇಲ್ಲಿ ಹೆಸರು ಮತ್ತು ಅವರ ದೂರವಾಣಿ ಸಂಖ್ಯೆಗಳಿದೆ, ಆನಂತರ ಫೋಟೋ ಇದೆ, ತಮ್ ಇಂಪ್ರೆಷನ್ಸ್ ಇದೆ. ಫೋಟೋವು ಕೂಡ ಅಷ್ಟೇ ಸ್ಪಷ್ಟವಾಗಿದೆಯಾ, ನಿಖರವಾಗಿ ಬಂದಿದೆಯಾ ಅನ್ನೋದನ್ನ ನೀವು ಖಾತ್ರಿ ಮಾಡ್ಕೊಳ್ಬೇಕಾಗತ್ತೆ. ಒಂದು ವೇಳೆ ನಿಖರವಾಗಿ ಬಂದಿರಲಿಲ್ಲ ಅಂತಂದ್ರೆ ನೀವು ಇದನ್ನ ಗಣಕಯಂತ್ರ ನಿರ್ವಾಹಕರ ಗಮನಕ್ಕೆ ತಂದು ನಿಖರವಾಗಿ ಒಂದು ಫೋಟೋವನ್ನ ಮತ್ತೊಮ್ಮೆ ತೆಗೆಸ್ಕೊಳ್ಬಹುದಾಗತ್ತೆ. ಆ ನಂತರ ಐಡೆಂಟಿಫೈಯಿಂಗ್ ಪಾರ್ಟೀಸ್, ಇದು ಬಹಳ ಮುಖ್ಯ. ನಿಮ್ಮ ಈ ದಸ್ತಾವೇಜಿನಲ್ಲಿ ಸಾಕ್ಷಿಗಳಾಗಿ ಹಾಕಿರ್ತಕ್ಕಂಥ ಇಬ್ಬರು ವಿಟ್ನೆಸ್ ಗಳನ್ನ ಹಾಕಿರ್ತೀರಿ. ಆ ವಿಟ್ನೆಸ್ಗಳ ಹೆಸರು ಮತ್ತು ವಿಳಾಸವನ್ನ ಸರಿಯಾಗಿ ನಮೂದು ಮಾಡಲಾಗಿದೆಯೇ ಅನ್ನೋದನ್ನ ಗಮನಿಸ್ಕೊಳ್ಬೇಕು. ಇವೆಲ್ಲವೂ ಕೂಡ ಸರಿಯಾಗಿದ್ದ ಪಕ್ಷದಲ್ಲಿ ಮಾತ್ರ ನೀವು ಸಹಿ ಮಾಡಿ ಉಪನೋಂದಣಾಧಿಕಾರಿಗಳು ಮತ್ತು S D A, F D ಆಪರೇಟರ್ ಎಲ್ಲರೂ ಕೂಡ ಸಹಿ ಮಾಡಬೇಕಾಗತ್ತೆ. ಒಂದು ವೇಳೆ ಯಾವುದಾದರೂ ತಪ್ಪುಗಳಿದ್ದ ಪಕ್ಷದಲ್ಲಿ ಅದನ್ನ ನೀವು ಸರಿಪಡಿಸಿಕೊಂಡ ನಂತರವೇ ಸಹಿ ಮಾಡಿ ಮುಂದಿನ ಹಂತ ನೋಂದಣಿಗೆ ಅನುಮತಿಯನ್ನ ಕೊಡಬಹುದಾಗತ್ತೆ. ಈ ವಿಡಿಯೋ ತುಣುಕಿನಲ್ಲಿ ಉಪನೋಂದಣಾಧಿಕಾರಿ ಕಚೇರಿಯಲ್ಲಿ ನೋಂದಣಿ ಪೂರ್ವದಲ್ಲಿ ಡೇಟಾ ಎಂಟ್ರಿ ಸರಿಯಾಗಿ ಆಗಿದೆಯೇ ಎಂಬುದನ್ನು ಖಾತ್ರಿ ಮಾಡಿಕೊಳ್ಳೋದಕ್ಕೋಸ್ಕರ ನೀಡುವಂತಹ ಸಮ್ಮರಿ ರಿಪೋರ್ಟ್ ಅನ್ನ ಯಾವ ರೀತಿ ಪರಿಶೀಲನೆ ಮಾಡಬೇಕು ಮತ್ತು ಅದರ ಮಹತ್ವ ಏನು ಅನ್ನೋದನ್ನ ತಿಳಿಸಿಕೊಡುವಂತಹ ಪ್ರಯತ್ನ ಮಾಡಿದ್ದೇವೆ. ಎಲ್ಲರಿಗೂ ಧನ್ಯವಾದಗಳು.